Hi guys, welcome back to my YouTube channel. ನಾವಿವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರತಕ್ಕಂತಹ ಗುಳ್ಳಡ್ಕೆ ಉಂಡೆ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಸಣ್ಣನ ಗೋಧಿ ನುಚ್ಚು ಇದ್ರೆ ಎರಡು ತಾಸು ನೆನೆ ಇಟ್ಕರ್ರಿ. ದಪ್ಪಂದೇನಾರ ಗೋಧಿ ನುಚ್ಚಿದ್ರೆ ಮೂರು ತಾಸು ನೆನೆ ಇಟ್ಕರ್ರಿ. ನೆನೆ ಇಟ್ಕೊಂಡು ಎರಡು ರೌಂಡ್ ಮಿಕ್ಸಿಗೆ ಹಾಕರ್ರಿ. ಮಿಕ್ಸಿಗೆ ಹಾಕೊಂಡಾದ್ಮೇಲೆ ಈ ಥರ ಕ್ಲೀನಾಗಿ ವಾಶ್ ಮಾಡ್ಕರ್ರಿ. ಬುಟ್ಟಿ ಒಳಗೆ ನೀರು ಹಾಕ್ಯಂಡು ಹಿಂಗೆ ಜಲ್ಡಿ ಇಟ್ಕೊಂಡು ಈ ಥರ ಕ್ಲೀನಾಗಿ ವಾಶ್ ಮಾಡ್ಕರ್ರಿ. ವಾಶ್ ಮಾಡ್ಕೊಂಡಾದ್ಮೇಲೆ ಅಕ್ಕಿ ಹಿಟ್ಟು, ಆಮೇಲೆ ಎಣ್ಣೆಗೆ ಫ್ರೈ ಮಾಡಿರ್ತಕ್ಕಂತಹ ಉಂಡೆ ರವೆ, ನೆಕ್ಸ್ಟು ದಾಲ್ಡಾ, ಇದನ್ನೆಲ್ಲ ಮಿಕ್ಸ್ ಮಾಡ್ಕರ್ರಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಚೆನ್ನಾಗಿ ನಾದ್ಕೆರಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು. ಆಮೇಲೆ ಅದೇನು ಮಿಕ್ಸಿಗೆ ಹಾಕೊಂಡಿರ್ತೇವಲ್ಲ ಗೋಧಿ ನುಚ್ಚಿಂದು, ಅದಕ್ಕೆ ಜೀಕ್ ಅಂತ ಹೇಳಿ ಕರೀತಾರಂತ. ಸೊ ಆ ಜೀಕ್ನ ಈಗೇನು ಮಿಕ್ಸ್ ಮಾಡ್ಕೊಳತ್ತೇವಲ್ಲ ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ನಾದ್ರಿ. ನಾದ್ಕೆಬೇಕ್ರಿ, ಚೆನ್ನಾಗಿ ನಾದ್ಬೇಕ್ರಿ. ಮತ್ತು ಪಟ್ ಪಟ್ ಹೊಡಿತೈತೆ ನೋಡ್ರಿ ಈಗ ನಮ್ಮ ರೇಣಮ್ಮ ಅದನ್ನ ಹಿಟ್ಟನ್ನ. ಮತ್ತು ಉಂಡೆ ಮಾಡ್ಬೇಕು ಬರ್ಬೇಕು ಅಂದ್ರೆ ಭಾಳ ಕಷ್ಟಪಡ್ಬೇಕ್ರಿ ಇದನ್ನ. ಕೇಳಿಸ್ಕೊಂಡ್ರಲ್ಲ ಸೌಂಡ್, ನಮ್ಮ ರೇಣಮ್ಮ ಅಷ್ಟು ಪಟ್ ಪಟ್ ಬರ್ದದಕ್ಕೆ ಅಷ್ಟು ಚಲೋ ಉಂಡೆಗ್ಯವು. ಮತ್ತು ನಮ್ಮಮ್ಮ ಕುಟ್ತು, ನಾನು ಕುಟ್ಟಿದ್ದೆ. ಹಿಂಗೆ ಒಣಕಿ ತೊಗೊಂಡು ಕುಟ್ಬೇಕ್ರಿ ಅದನ್ನು ಗುಳ್ಳೆ ಬರೋವರೆಗೂ ಹಿಟ್ಟು ನಾದ್ಕೊಂಡಿದ್ದು. ಎಷ್ಟು ಚೆನ್ನಾಗಿ ಕುಟ್ತೀವಿ ಅಷ್ಟು ಚೆನ್ನಾಗಿ ಉಂಡೆ ಬರ್ತಾವೆ. ಮತ್ತು ಗುಳ್ಳೆ ಬರೋವರೆಗೂ ಕುಟ್ಕೋಬೇಕು ನೋಡ್ರಿ. ನಮ್ಮ ಸುನೀಲ್ನ ಕುಟ್ಟಿದ, ಕೇಳಿಸ್ಕೊಂಡ್ರಲ್ಲ ಕುಟ್ಟಿಗೆನ್ ಕುಟ್ಟಿದ ಸೌಂಡ್ ನೋಡ್ರಿ. ಆಮೇಲೆ ಈ ಥರ ಉಂಡೆ ಉಂಡೆ ಮಾಡ್ಕೊಂಡು ಗುಳ್ಗುಳ್ಳಿ ಉಂಡೆ ಮಾಡಿ ಮರದೊಳಗೆ ಹಾಕ್ಯಬೇಕು. ಹಿಟ್ಟು ಸ್ವಲ್ಪ ಹಿಟ್ಟು ಹಾಕ್ಯಂಡು ಆಮೇಲೆ ಜಲ್ಡಿ ಒಳಗೆ ಈ ಥರ ಸ್ವಲ್ಪ ಪ್ರೆಸ್ ಮಾಡ್ಬೇಕು. ಹಂಗೆ ಹಾಕ್ಯಂಡು ಈ ಥರ ಜಲ್ಡಿ ಒಳಗೆ ಪ್ರೆಸ್ ಮಾಡಿ ಮೇಲೆ ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕು. ಇವನ್ನ ಕಾದಿರ್ತಕ್ಕಂತಹ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು ನೋಡಿರಿ. ಕಣ್ಣು ಬಿಡಬೇಡ್ರಿ, ಮತ್ತು ಉಂಡೆ ಹೊಡಿತಾವೆ ನಮ್ಮವು ನೋಡಿರಿ. ನೀವು ಮನೆ ಒಳಗೆ ಒಮ್ಮೆ ಟ್ರೈ ಮಾಡಿರಿ. ಆಮೇಲೆ ಹೆಂಗಾಗ್ಯವು ಅಂತ ಹೇಳಿ ನಮಗೆ ಕಮೆಂಟ್ ಮಾಡಿ ಗಾಯ್ಸ್. ಆ್ಯಂಡ್ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗಾಯ್ಸ್. ನೋಡಿ ಈಗಿನ ಗುಳಿಗೆ ತಯಾರದು, ಇನ್ಮೇಲೆ ಉಂಡೆ ತಯಾರಾಕವು ನೋಡಿರಿ. ಆಣ ಹಾಕ್ಯಂಡ್ರಿ, ಆಣ ಬಂದಾದಮೇಲೆ ಈ ಥರ ಅದೇನು ಗುಳ್ಳಿ ಮಾಡಿ ಇಟ್ಕೊಂಡಿರ್ತೇವಲ್ಲ ಆ ಗುಳಿಗೆಗೆಲ್ಲ ಆಣ ಹಾಕ್ಯಂಡು ಈಗ ಈಗ ತಯಾರಾಕವು ನೋಡಿರಿ ಉಂಡೆ. ಹೆಂಗದವು ನೋಡಿರಿ ಗಾಯ್ಸ್, ಉಂಡೆ ಮಾತ್ರ ಸಖತ್ ಟೇಸ್ಟ್ ಆಕ್ಕವ. ಮತ್ತು ನಮ್ಮ ಸಿಟಿ ಒಳಗೆಲ್ಲ ನಿಜ ಮಾಡಿಲ್ರಿ. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ನಮ್ಮ ಯತ್ನಳ್ಳಿ ಒಳಗೆ ನೋಡಿರೋದು, ತಿಂದಿರೋದಂದ್ರೆ ಇಂಥ ಉಂಡಿನ. ನಮ್ಮ ಊರೊಳಗೆಲ್ಲ ದೇವರಾಣಿ ಮಾಡಿಲ್ಲ. ಆದ್ರೆ ನಾನು ಮಾಡಿರ್ಬೋದು, ಬಟ್ ನಾನಂತೂ ನೋಡಿಲ್ಲ. ಬಟ್ ಇಷ್ಟೆಲ್ಲ ಕಷ್ಟಪಡ್ಬೇಕ್ರಿ ಇದು. ಬಟ್ ತಿನ್ನಾಕ ಮಾತ್ರ ಮಸ್ತ್ ಟೇಸ್ಟ್ ಇರ್ತಾವೆ ರೀ. ಮಾತ್ರ ಬಾಯಾಗಿಟ್ರೆ ಹಂಗೆ ಕರಗ್ತಾವೆ ನೋಡ್ರಿ. ನಾನು ವೀಡಿಯೋ ಮಾಡತ್ತೀನಿ, ಆದ್ರೆ ನನ್ನ ಬಾಯಾಗ ರು ಕ ಬಾಯಾಗ ನೀರು ಬರತ್ತವ, ಅಷ್ಟು ರುಚಿ ಇರ್ತಾವೆ ಮತ್ತು ಉಂಡೆ.
ನೀವು ಒಮ್ಮೆ ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗಾಗ್ಯಾವು ಉಂಡೆ ಅಂತ ಹೇಳಿ ನಮಗೆ ಕಮೆಂಟ್ ಮಾಡಿ ಗೈಸ್, ಮರಿಬೇಡಿ. ಆಮೇಲೆ ನಮ್ಮ ವೀಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡಲಿಲ್ದಂಗೆ. ಯಾಕಂದ್ರೆ ಮತ್ತು ಉಂಡೆ ಮಾಡ್ತಿರ್ತೀರಲ್ಲ, ನಮ್ಮ ವೀಡಿಯೋ ನೋಡಿ ಉಂಡೆ ಮಾಡೋರಿದ್ರೆ ಸ್ಕಿಪ್ ಮಾಡಲಿಲ್ಲಂಗೆ ನೋಡಿರಿ, ಉಂಡೆ ಮಾಡಿರಿ, ಹೆಂಗಾಗ್ಯಾವ ಉಂಡೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ಇದನ್ನು ನೋಡಿರಿ, ಸ್ವಲ್ಪ ಸಣ್ಣ ಕಟ್ತಾರೆ, ಆಮೇಲೆ ನಮ್ಮ ರೇಣಮ್ ಇಂತಿಂಥವು ದೊಡ್ಡ ಕಟ್ತಾರೆ. ಯಾಕೆ ಅಂತಂದ್ರೆ ಗಣಪನ ಹಬ್ಬದಾಗ ನಮ್ಮ ಎತ್ನಳ್ಳ್ಯಾಗ ಗಣಪನ ನೋಡೋಕೆ ಹೋಗೋದ್ಕಿಂತ ಗಣಪನ ಮುಂದಿಟ್ಟಿರ್ತಕ್ಕಂತಹ ಉಂಡೆ ನೋಡೋಕೆ ಹೋಗಾರ ಭಾಳ ಜನ ಅಂತ್ರಿ. ಅಂದ್ರೆ ಹೆಂಗಂದ್ರೆ ನಮ್ಮ ಮನೆಯೊಳಗೆ ದೊಡ್ಡ ಉಂಡೆ ಕಟ್ಟಾರ ಏನು ಅವ್ರ ಮನೆಯೊಳಗೆ ದೊಡ್ಡ ಉಂಡೆ ಕಟ್ಟಾರ ಗಣಪನ ಮುಂದಿಡಾಕ ಅಂತ ಹೇಳಿ ನೋಡಕ್ಕೆ ಹೋಗಾರ ಜಗ್ ಜನ ಅಂತ್ರಿ. ಮತ್ತು ನಾನು ಗಣಪನ ನೋಡೋಕೆ ಹೋದಾಗ ಉಂಡೆ ನೋಡಿದ್ನಲ್ರಿ, ಯಪ್ಪ ಅವ್ರು ಉಂಡೆ ನೋ ಮಾಡಿದ್ದು ಇಟ್ಟದ್ದು ನೋಡಿದ್ರೆ ನನಗೆ ಆಶ್ಚರ್ಯ ಆಯ್ತು. ಯಾಕಂದ್ರೆ ಫಸ್ಟ್ ಟೈಮ್ ನೋಡಿರ್ತೇವಲ್ಲ, ಹಂಗೆ ಆಶ್ಚರ್ಯ ಆಕತಿ. ಆಮೇಲೆ ಮುಂದಿನ ವರ್ಷ ನಮಗೂ ಕಾಮನ್ ಅನ್ನಿಸ್ತೈತೆ, ಯಾಕಂದ್ರೆ ಈ ವರ್ಷ ನೋಡಿ ಬಂದಿರ್ತೇವಲ್ಲ ಅದಕ್ಕೆ. ಸೊ ಇದನ್ನು ಗಣಪತಿ ಹಬ್ಬದೊಳಗೆ ಮಾಡ್ತಾರೆ ಸ್ಪೆಷಲ್ ಉಂಡಿನ. ಹಂಗೆ ನಮ್ಮ ಮನೆಗೂ ಕೊಟ್ಟು ಕಳಿಸಿದ್ರು. ನಮ್ಮ ಮನೆಗೆ ಕೊಟ್ಟು ಕಳ್ಸಕ್ಕೆ ಅಂತಂದು ಹೇಳಿ ಸ್ವಲ್ಪ ಇಟ್ಟಿಟ್ಟು ಇಟ್ಟಿಟ್ಟು ಮಾಡಿದ್ರು ಎಲ್ಲ ಬೀಗ್ರ ಮನೆಗೆ ಕೊಟ್ಟು ಕೊಡಾಕ ಅಂತಂದು ಹೇಳಿ. ಬಟ್ ಗಣಪನ ಮಾತ್ರ ಇಂತಿಂಥ ಫುಲ್ ದೊಡ್ಡ ಉಂಡೆ ರೀ, ಅಷ್ಟು ದೊಡ್ಡ ಉಂಡೆ ಮಾಡಿರ್ತಾರೆ. ಫೈನಲಾಗಿ ರೆಡಿ ಅದು ನೋಡಿರಿ ಉಂಡೆ. ಗುಳ್ಳಡಿಕೆ ಉಂಡೆ ಅಂತಲೂ ಕರೀತಾರೆ, ಗುಳಿಗೆ ಉಂಡೆ ಅಂತಲೂ ಕರೀತಾರೆ ಗಾಯ್ಸ್. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್, ಮರಿಬೇಡಿ. ಚಾನಲ್ ನಮ್ಮದು ವಿಡಿಯೋನ ಪೂರ್ತಿ ನೋಡಿ. ನೋಡಿದ್ರಲ್ಲ ಗುಳ್ಳಡಿಕೆ ಉಂಡೆ ಹೆಂಗೆ ಮಾಡೋದು ಅಂತ ಹೇಳಿ. Thank you so much for watching my video.